Hi friends, welcome back to my channel. Friends, ಇವತ್ತು ನಿಮ್ಗೆ ಒಂದು ಅಲಸಂದಿ ಕಾಳು ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀನಿ ರೀ. ಅಲಸಂದಿ ಕಾಳು ಅಂದ್ರೆ ಒಣಗಿದ್ದ ಅಲಸಂದಿ ಕಾಳಲ್ಲ, ಹಸಿ ಅಲಸಂದಿ ಕಾಳು ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿರಿ. ಈ ಪಲ್ಯ ಬಿಸಿ ಅನ್ನದೊಳಗೆ ತುಪ್ಪ ಹಾಕೊಂಡು ತಿಂದ್ರಂದ್ರೆ ಭಾಳ ಮಸ್ತ್ ಇರುತ್ತೆ. ಅಷ್ಟೇ ಅಲ್ದೆ ಚಪಾತಿ ರೊಟ್ಟಿ ಜೊತೆನೂ ಇದ್ರ ಕಾಂಬಿನೇಷನ್ ಭಾಳ ಸೂಪರ್ ಇರುತ್ತೆ. ಹಾಗಾದ್ರೆ ಬರ್ರಿ ಹೆಂಗೆ ಮಾಡ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಈ ಥರ ಇದು ಅಲಸಂದಿ ಕಾಳು, ಹಸಿ ಅಲಸಂದಿ ಕಾಳು. ಇದು ಒಂದು ಅರ್ಧ ಕಿಲೋ ಐತಿ. ಇದಿಷ್ಟು ಮಾಡೋಂಗಿಲ್ಲ ನಾನು, ಇದ್ರದ್ದು ಮುಕ್ಕಾಲು ಭಾಗ ನಾನು ತೊಗೊತೀನಿ ನೋಡಿರಿ. ಅಲಸಂದಿ ಕಾಳು ಬಲ್ತಿರಂಗಿಲ್ಲ, ಭಾಳ ಅಂದ್ರೆ ಭಾಳ ಎಳೆದಿರುತ್ತೆ. ಹಾಗಾಗಿ ಇದು ಭಾಳ ಚಲೋ ಆಗುತ್ತೆ ರೀ ಪಲ್ಯ. ನೋಡಿರಿ, ಫಸ್ಟ್ ಇದು ಚೆಂದಾಗಿ ನೀರನ್ನ ತೊಳ್ಕೊಂಡು ನೀರು ಬಸ್ಯಾಕೆ ಇಟ್ಕೊಂಡೀನಿ. ನೀರು ಬಸಿದ ಮೇಲೆ ನೋಡಿರಿ, ಈ ಥರ ಸಣ್ಣಗೆ ನಾನು ಹೆಚ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊತೀನಿ ನೋಡಿರಿ. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಟು ಅದು ಬಿಸಿ ಆದಮೇಲೆ ಇದು ಹೆಚ್ಚಿದಂತಹ ಅಲಸಂದಿ ಕಾಳು ನಾ ಇದ್ರಾಗ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಹುರ್ಕೊತೀನಿ ನೋಡಿರಿ. ಇದ್ರೊಳಗೆ ಭಾಳ ಚೆಂದಾಗಿ ಹುರ್ಕೋಬೇಕಾಗತ್ತೆ. ಹುರ್ಕೊಂಡ್ವಿ ಅಂದ್ರೆ ಇದು ಭಾಳ ಟೇಸ್ಟ್ ಇರುತ್ತೆ ನೋಡಿರಿ. ಒಂದು 15 ನಿಮಿಷದಿಂದ 20 ನಿಮಿಷ ಇದನ್ನು ನಾವು ಹುರ್ಕೋಬೇಕಾಗತ್ತೆ. ಈ ಹುರ್ಕೊಂಡ್ಮೇಲೆ ಇದ್ರ ಕಲರ್ ಚೇಂಜ್ ಆಗುತ್ತೆ, ಬ್ರೌನ್ ಕಲರ್ ಆಗುತ್ತೆ, ನಮ್ಗೆ ಗೊತ್ತಾಗುತ್ತೆ ಚೆಂದಾಗಿ ಹುರಿದೈತೆ ಅಂಥೇಳಿ. ಅದ್ರೊಳಗೂ ಆ ಟೈಮ್ದೊಳಗೂ ನಾವು ಇದನ್ನು ಈ ಥರ ಹುರ್ಕೋಬೇಕಾಗತ್ತೆ ನೋಡಿರಿ. ನಾ ಹುರ್ಕೊಂಡು ಇದು ಸೈಡ್ ಇಟ್ಕೊಂಡ್ಬಿಟ್ಟಿನಿ. ಈಗ ಮತ್ತೆ ಇದ್ರೊಳಗೆ 2 ಚಮಚ ನಾನು ಎಣ್ಣೆ ಹಾಕ್ಕೊಂಡು ಅದ್ರಾಗ 1 ಚಮಚ ಸಾಸಿವೆ ಹಾಕ್ಕೊತೀನಿ. ಹಾಕ್ಕೊಂಡು ಹೆಚ್ಚಿದಂತಹ ಉಳ್ಳಾಗಡ್ಡೆಯನ್ನು ಹಾಕ್ಕೊತೀನಿ. ಆಮೇಲೆ 3ರಿಂದ 4 ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊತೀನಿ. ಇದೆಲ್ಲ ಚೆಂದಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡಿರಿ. ಅದ್ರಾಗ ನಾನು ಕರಿಬೇವು ಹಾಕ್ಕೊಂಡಿನಿ. ಅಂದ್ರೆ ಹಸಿಮೆಣ್ಸಿನ್ಕಾಯಿ ಜಜ್ಜಾದರೂ ಹಾಕ್ಕೋಬೋದು. ಜಜ್ಜಿ ಹಾಕ್ಕೊಂಡ್ರೆ ಮಕ್ಕಳಿದ್ರು ಅಂದ್ರೆ ಅವ್ರಿಗೆ ಖಾರ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ನಾ ಹೆಚ್ಚು ಹಾಕ್ಕೊಂಡಿನಿ ನೋಡಿರಿ. ಈಗ ಮೊದ್ಲು ನಾನು ಹುರಿದಿಟ್ಕೊಂಡಿದ್ನೆಲ್ಲ ಅಲಸಂದಿ ಕಾಳು, ಅದನ್ನ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಈ ಥರ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ, ಜಾಸ್ತಿ ನೀರು ಬೇಡ. ಅಂದ್ರೆ ಆಲ್ರೆಡಿ ನಾವು ಇದು ಫ್ರೈ ಮಾಡ್ಕೊಂಡಿರ್ತೀವಲ್ಲ, ನೀರು ಜಾಸ್ತಿ ಬೇಕಾಗಿಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ ನೋಡಿರಿ. ಒಂದು ಅರ್ಧ ಚಮಚ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಪ್ಲೇಟ್ ಮ್ಯಾಲೆ ಮೂಡಿ ಮುಚ್ಚಿ ಒಂದು 15ರಿಂದ 20 ನಿಮಿಷ ಸಣ್ಣ ಉರಿಯೊಳಗೆ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಆಮೇಲೆ ಸಣ್ಣಗೆ ಹೆಚ್ಚಿ ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿ ಹಾಕೋಬೋದು. ನನ್ನ ಕಡೆ ಕೊತ್ತಂಬರಿ ಇದ್ದಿದ್ದಿಲ್ಲ, ನಾ ಹಾಕಿಲ್ಲ. ಆಮೇಲೆ ತೆಂಗಿನಕಾಯಿ ತುರಿ ಇತ್ತಂದ್ರೆ ಅದು ಹಾಕೋಬೋದು ನೋಡಿರಿ. ತೆಂಗಿನಕಾಯಿ ತುರಿ ಹಾಕೊಂಡ್ವಿ ಅಂದ್ರೆ ಏನಾಗುತ್ತಂದ್ರೆ ಮಧ್ಯಾಹ್ನ ಮಾಡಿದ್ದು ಸಾಯಂಕಾಲ ಅನ್ನೋತ್ಲೇನ ಸ್ವಲ್ಪ ಸ್ಮೆಲ್ ಬರುತ್ತೆ. ಹಾಗಾಗಿ ನಾನು ತೆಂಗಿನಕಾಯಿ ಹಾಕಿಲ್ಲ ನೋಡಿರಿ. ಸಾಧಾರಣ ಮಾಡೀನಿ, ಭಾಳ ಚಲೋ ಬಂದೈತಿ, ಭಾಳ ಟೇಸ್ಟ್ ಆಗಿತ್ತು ನೋಡಿರಿ. ಇದು ಅನ್ನದೊಳಗೆ, ರೊಟ್ಟಿಯೊಳಗೆ, ಚಪಾತಿಯೊಳಗೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರುತ್ತೆ, ಸೂಪರ್ ಕಾಂಬಿನೇಷನ್. ನೀವು ಮಾಡಿ ನೋಡಿರಿ, ಹೆಂಗೆ ಬಂತಂತ ಹೇಳಿ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ನನ್ನ ವೀಡಿಯೋ ಹೊಸ್ದಾಗಿ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತಿಂಥ ಹೊಸ ವೀಡಿಯೋಸ್ನಾಗೆ ಬರ್ತೀನಿ. ನಮಸ್ಕಾರ.